ಅಲ್ಲ, ಮತ್ತೆ ಈಗ ನಾವು ನಿಮ್ಮ ಹತ್ರ ಈಗ ನಾವು ಕಟ್ಟಿದ್ದೇವೆ, ನಮಗೆ ಈಗ ಡ್ರಾ ಆಗಿದೆ, ಈಗ ನಾವು ನೆಕ್ಸ್ಟ್ ಸ್ಕೀಮಿಗೆ ಕೂಡ ಜಂಪ್ ಮಾಡಿದ್ದೇವೆ.
ರಾ ಜಬರ್ ಕ, ರಕ.
ಹ್ಞೂ
ರಾ ಜಬರ್ ರಾ,
ನಾನೊಂದು ಐದು ಕಾರ್ಡ್ ನೆಕ್ಸ್ಟ್ ಸ್ಕೀಮಿಗೆ ಕೂಡ ಜಂಪ್ ಮಾಡಿದ್ದೇನೆ. ಈಗ ಆ ಐದು ಮಂದಿ ಕೂಡ ನಮ್ಮ ಹತ್ರ ಕೇಳ್ತಾರೆ, ಇದು
ಸಫರ.
ಹೌದು. ಈಗ ವಿಷಯ ಏನಂದರೆ
ಕಾರ್ ಬಂದವರು ಕೂಡ ನಮ್ಮ ಹತ್ರ ಕೇಳ್ತಾರೆ,
ತಾ
ವಿಷಯ ಏನಂದರೆ ಈಗ
ಎಂತ ಮಾಡೋದು ನಾವು?
ದೋ ಪೇಶ್ ತಿಸ್,
ನಾವೊಂದು ವಿಷಯ ಹೇಳ್ತೇನೆ. ಈಗ ನಾವು ಏಜೆಂಟ್ ಏಜೆಂಟಿದು ಕೆಲಸ ಏನಂದರೆ ನಾವು ಜನ ಮಾಡಿ ಕೊಡ್ತಿ ಕೊಟ್ ಕೊಡ್ತೇವೆ ಒಂದು ಸ್ಕೀಮಿಗೆ.
ತಿನ್. ಶೀನ್ ಜಬರ್ ಶ,
ಆಗ ಆ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟುಂಟಲ್ಲ, ನಮಗೆ ಪೇಮೆಂಟ್ ಮಾಡ್ಬೋದು.
ಜ,
ನಾವು ಆ ಪೇಮೆಂಟ್ ಅವರಿಗೆ ಮಾಡ್ತೇವೆ.
ಶಜ.
ಯಾರು ಸ್ಕೀಮ್ ಮಾಡ್ತಾರೆ ಅವರಿಗೆ ನಾವು ಪೇಮೆಂಟ್ ಮಾಡ್ತೇವೆ.
ರಾ ಜಬರ್ ರಾ,
ಸ್ಕೀಮ್ ಮಾಡುವವರು ಅದರ ಕಂಪ್ಲೀಟ್ ಜವಾಬ್ದಾರಿ ಸ್ಕೀಮ್ ಮಾಡುವವರ ಮೇಲೆ ಇರ್ತದೆ.
ಶಜರ.
ಏಜೆಂಟ್ಗೆ ಅವರು ಜಸ್ಟ್ ಒಂದು ತಿಂಗಳಿಗೆ ಸಂಬಳವ ಇಲ್ಲಾಂದರೆ ಅವರಿಗೆ ಕಮಿಷನ್ ಈ ಥರ ಒಂದು ಕೊಡ್ತಾರೆ ಅಷ್ಟೇ.
ತಾ ದೋ ಪೇಶ್ ತನ್, ಶಜರತುನ್.
ಅಷ್ಟು ಬಿಟ್ಟರೆ ಮತ್ತೆ ಏಜೆಂಟ್ ಇದ್ದು ಕೆಲಸ ಏನಿಲ್ಲ ಅದರಲ್ಲಿ.
ಕಾಫ್ ಜಬರ್ ಕ,
ಎಲ್ಲ ಇರುವುದು ಅವರೇ ಮೇಯ್ನ್ ಯಾರು ಮಾಡ್ತಾರೆ. ಈಗ ಇದರಲ್ಲಿ ಶೈನಲ್ಲಿ ಕುರೈಶ್, ನಾಸಿರ್ ಮತ್ತು ಮ್ಯಾನೇಜರ್ ಶಾಹಿದ್ ಅವರೇ ಮೂವರು ಮೇಯ್ನ್ ಇದ್ದರು ಅದರಲ್ಲಿ.
ತಾ ಜಬರ್ ತ, ಕತ.
ಈಗ ಅವರ ಮೂವರ ಕಾಲ್ ನಮಗೆ ಸಿಗ್ತಾ ಇಲ್ಲ, ಗೊತ್ತಾಯ್ತಾ?
ಜಬರ್ ರ, ಕತರ.
ಈಗ ನಾವು ಏಜೆಂಟ್ ಆಗಿ ತುಂಬ
ಅಲ್ಲ, ಅವರು ಅವ್ರದ್ದು ಆಫೀಸ್.
ರಾ ದೋ ಪೇಶ್ ತುನ್,
ನಮಗೆ ಬೇಸರ ಆಗಿದೆ ಇದರಲ್ಲಿ. ಯಾಕೆಂದರೆ ನಾವು ಈಗ ಕಂಪ್ಲೇಂಟ್ ಮಾಡುವ ಇದರಲ್ಲಿ ಇದ್ದೇವೆ, ಸ್ಥಿತಿಯಲ್ಲಿದ್ದೇವೆ. ಯಾಕೆಂದರೆ ನಾವು ನಮ್ಮ ನಂಬಿ ಎಷ್ಟೋ ಜನ ಮಾಡಿದ್ದೇವೆ, ನಾವು ಕೊಟ್ಟಿದ್ದೇವೆ, ಮಾಡಿ ಕೊಟ್ಟಿದ್ದೇವೆ.
ಬಕರತುನ್.
ಈಗ ಆ ಜನ ಎಲ್ಲ ನಮ್ಮ ನಮ್ಮನ್ನೆಲ್ಲ ಕೇಳ್ತಾ ಇದ್ದಾರೆ, ನಮ್ಮೊಟ್ಟಿಗೆ ಕೇಳ್ತಾ ಇದ್ದಾರೆ, ನಮ್ಮ ದುಡ್ಡು ಎಲ್ಲಿ ಉಂಟು, ನಾವು ನಿಮಗೆಲ್ಲ ಕಟ್ಟಿದ್ದು.
ಕರದತುನ್, ಕಿರದತುನ್. ಅಲಕತಿನ್,
ಈಗ ನಾವು ಅವರಿಗೆ ಕೊಟ್ಟಿದ್ದೇವೆ, ಈಗ ಕಸ್ಟಮರ್ ನಮ್ಮ ಹತ್ರ ಕೇಳ್ತಾ ಇದ್ದಾರೆ. ಇದು ನಮಗೆ ಟಾರ್ಚರ್ ಥರ ಆಗ್ತಾ ಉಂಟು.
ಶಕರತಿನ್,
ಈಗ ನಾವು ತರ್ಟಿಗೆ ವೆಯ್ಟ್ ಮಾಡ್ತೇವೆ, ತರ್ಟಿ ನಂತರ ನಾವು ನಾವೇ ಕಂಪ್ಲೀಟ್ ನಾವೇ ಕೊಡ್ತೇವೆ.
ಶಜರತುನ್,
ಈಗ ನಾವು ಹೋಗಿ ಎಲ್ಲ ಯಾರೆಲ್ಲ ಏಜೆಂಟ್ ಇದ್ದಾರೆ ಎಲ್ಲ ಒಟ್ಟಿಗೆ ಹೋಗಿ ನಾವೇ ಕಂಪ್ಲೇಂಟ್ ಕೊಡ್ತೇವೆ ಅವರ ಮೇಲೆ.
ಬಕರತುನ್.
ಈ ಥರ ಮಾಡಿ ಮಾಡಬಾರ್ದು ಆ್ಯಕ್ಚುಲಿ. ಸ್ಕೀಮ್ ಮಾಡಿ ಒಂದು ಪ್ರೈಸ್ ಕೊಡಲಿಲ್ಲ, ಒಂದು ಜನರಿಗೆ ಅವರು ಕಟ್ಟಿದ ದುಡ್ಡು ರಿಟರ್ನ್ ಕೊಡಲಿಲ್ಲ, ಐಟಮ್ ಕೊಡಲಿಲ್ಲ ಅವರ ದುಡ್ಡಿಗೆ ಮಾಡಿದ್ದಾರೆ. ಈಗ ಅದು ತುಂಬ ಸೀರಿಯಸ್ ಆಗಿದೆ ವಿಷಯ.
ಹೌದು ಸರ, ಈಗ ನೀವು ಈಗ ಅದರಲ್ಲಿ ಬಸ್ ಜಸ್ಟ್ ಏಜೆಂಟ್ ಆಗಿದ್ದದ್ದು, ನೀವು ಅದರದ್ದು ಯಾವುದು ಅಲ್ಲ.
ಹ್ಞೂ ಹ್ಞೂ ಹೌದು.
ಈಗ ನೀವು ಕೂಡ ಅದರಲ್ಲಿ ಏಜೆಂಟ್ ಅಷ್ಟೇ, ನೀವು ಅದಕ್ಕೆ ಯಾವುದು ಇನ್ವಾಲ್ವ್ ಇಲ್ಲ ನಿಮ್ಮದು. ಓಕೆ, ಈಗ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ?
ಇಲ್ಲ,
ನಾಸೀರ್ ಅವರು ಅವರೆಲ್ಲ ಎಲ್ಲಿದ್ದಾರೆ ಇವಾಗ?
ಈಗ ಮೊನ್ನೆಯಿಂದ ಕಾಲ್ ಕನೆಕ್ಟ್ ಆಗ್ತಿಲ್ಲ. ನಿನ್ನೆ ಸಹ ತುಂಬ ಗಲಾಟೆ ಎಲ್ಲ ಆಗಿದೆ. ಅವರದ್ದು ಕಾಲ್ ಯಾರದ್ದು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಅದು ಏನು ವಿಷಯ ಏನಂತ ಗೊತ್ತಿಲ್ಲ. ಈಗ ತರ್ಟಿಗೆ ಅವರು ಕೊಡ್ತಾರಂತ ಒಂದು ವಿಡಿಯೋ ಮಾಡಿದ್ರು ಮೊನ್ನೆ, ತರ್ಟಿಗೆ ಎಲ್ಲರದ್ದು ಕೊಡ್ತೇವೆ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಈಗ ನಾವು ತರ್ಟಿ ತನಕ ವೆಯ್ಟ್ ಮಾಡಬೇಕು. ಈಗ ತರ್ಟಿ ತನಕ ವೆಯ್ಟ್ ಮಾಡಿ ನಂತರ ಅವರು ಏನು ಮಾಡದಿದ್ದರೆ ನಾವು ಕಂಪ್ಲೇಂಟ್ ಮಾಡಲೇಬೇಕು. ಯಾಕಂದರೆ ಜನ ನಮ್ಮನ್ನು ಬಿಡಲ್ಲ, ಮತ್ತೆ ಜನ ನಮಗೆ ಇದು ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ತರ್ಟಿವರೆಗೆ ನಾನು ವೆಯ್ಟ್ ಮಾಡಿ ನಂತರ ನಾವು ಏನಾದರೂ ಒಂದು ಡಿಸಿಷನ್ ಮಾಡಬೇಕು. ಏನಾದರೂ ಒಂದು ನಾವು ಏಜೆಂಟ್ ಯಾರೆಲ್ಲ ಇದ್ದೇವೆ ನಾವೆಲ್ಲ ಹೋಗ್ಬೇಕು, ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಇಲ್ಲಾಂದರೆ ಆಗಲ್ಲ.
ಈಗ ಅದು ಶ ನಿಮ್ಮದಲ್ಲಿ ಶೈನ್ ಆಫೀಸ್ ಇತ್ತಲ್ಲ, ಅದು ಆಫೀಸ್ ಇಲ್ವಾ ಇವಾಗ?
ಆಫೀಸ್ ಕ್ಲೋಸ್ ಆಗಿದೆ. ಕ್ಲೋಸ್ ಅಂದರೆ ಅದು ಪೊಲೀಸ್ ಕಂಪ್ಲೇಂಟ್ ಆಯ್ತು ಅಂತ ಅದಕ್ಕೆ ಪೊಲೀಸ್ ಅವರು ಕ್ಲೋಸ್ ಮಾಡಿದ್ದಾರೆ.
ಹ್ಞೂ. ಮತ್ತು ಶೈನ್ ಮಾರ್ಟ್?
ಅದೇ ಶೈನ್ ಮಾರ್ಟಲ್ಲಿ ಆಫೀಸ್ ಇದ್ದದ್ದು, ಶೈನ್ ಮಾರ್ಟೇ ಕ್ಲೋಸ್.
ಅಲ್ಲ, ಮಾಲ್ ಒಂದು ಓಪನ್ ಮಾಡಿದ್ರಲ್ಲ ಶೈನ್ ಮಾರ್ಟಿದು.
ಅದೇ ಮಾಲ್, ಅದೇ ಕ್ಲೋಸ್ ಅದು.
ಮತ್ತು ಇಲ್ಲಿ ಒಂದು ಶೈನ್ ಮಾರ್ಟಿಂದ ಸ್ವಲ್ಪ ಈ ಕಡೆ ಒಂದು ನಾವೊಂದು ಆಫೀಸಿಗೆ ಬಂದಿದ್ವಲ್ಲ.
ಅಲ್ಲಿ ಆಫೀಸ್ ಇಲ್ಲ, ಅಲ್ಲಿ ಆಫೀಸ್ ಇಲ್ಲ, ಅದು ಕ್ಲೋಸ್ ಆಗಿದೆ. ಅದರ ಶಿಫ್ಟ್ ಮಾಡಿದ್ರು ಇಲ್ಲಿಗೆ, ಶೈನ್ ಮಾರ್ಟಿಗೆ ಶಿಫ್ಟ್ ಮಾಡಿದ್ರು, ಅಲ್ಲಿ ಒಂದು ಕ್ಲೋಸ್ ಆಗಿದೆ ಅದು.
ಓಕೆ.
ಈ ಥರ ಎಲ್ಲ ವಿಷಯ ಆಗಿದೆ. ಈಗ ನಾನು ನನಗೂ ತುಂಬ ಟೆನ್ಷನ್ ಇದೆ. ನಾನು ಒಂದು ಏಜೆಂಟ್ ಆಗಿ ತುಂಬ ಜನ ನನ್ನ ಮೇಲೆ ನಂಬಿಕೆ ಇಟ್ಟುಂಟಲ್ಲ, ನಾನು ಮಾಡಿದ್ದೇನೆ.
ನಾವು ಇಷ್ಟು ನಂಬಿಕೆ ಇಟ್ಕೊಂಡು ಕೊಟ್ಟು ಏನು ಪ್ರಯೋಜನ ಆಯ್ತು?
ಈಗ ನಮಗೂ ಒಂದು ಮೋಸ ಮೋಸ ಆಗಿದೆ ಇದರಲ್ಲಿ, ಮೋಸ ಮಾಡಿದ್ದಾರೆ. ಈಗ ನಾನು ಅದು ತರ್ಟಿವರೆಗೆ ವೆಯ್ಟ್ ಮಾಡ್ತೇನೆ, ನಂತರ ನಾವು ನಮಗೆ ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಅದು ನಾವು ಮಾಡಿ ಮಾಡ್ತೇವೆ ಶುವರ್.
ಮತ್ತೆ ನಾವು ಎಂತ ಮಾಡ್ಬೇಕೀಗ?
ನೀವೆಂತ ಮಾಡಲಿಕ್ಕೆ ಆಗಲ್ಲ, ನೀವು ಪ್ರೈಸ್ ಬಂದವರು. ಅಲ್ಲಿ ಪ್ರೈಸ್ ಬಾರದೆ ಎಷ್ಟೋ ಜನರಿಗೆ ಅವರು ಕಟ್ಟಿದ ದುಡ್ಡಿಗೆ ಐಟಮ್ ಸಿಗಲಿಲ್ಲ, ಕೊಡ್ತಾ ಇಲ್ಲ. ಕೊಡ್ತಾ ಇಲ್ಲ ಅಂದರೆ ತರ್ಟಿಗೆ ಕೊಡ್ತೇವೆ ಅಂತ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಅವರದ್ದು ಈಗ ಯಾವುದೇ ಒಂದು ಕಾಂಟ್ಯಾಕ್ಟ್ ಆಗಲಿ ಒಂದು ಇದಿಲ್ಲ, ಏನು ಮೆಸೇಜು ಇಲ್ಲ, ಕಾಲ್ ಇಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಅವರ ಮನೆಯಲ್ಲಿ ಅವ್ರು ಯಾರು ಏನು ಎಂತ ಅಂತ ನಿಮಗೆ ಯಾವುದು ಗೊತ್ತಿಲ್ವಾ ಸರ್?
ಅದೀಗ ಅದೀಗ ಇನ್ಫಾರ್ಮೇಷನ್ ಎಲ್ಲ ಅದು ಪೊಲೀಸಿಗೆ ಹೋದರೆ ಅದು ಪೊಲೀಸ್ ಅವರೆಲ್ಲ ನೋಡ್ತಾರೆ. ನಾವು ಈಗ ನಮ್ಮದು ನಮ್ಮ ಸೈಡಲ್ಲಿ ನಾವು ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಅದೆಲ್ಲ ನಾವು ಮಾಡ್ತೇವೆ. ಹಂಗೆ ಇದೆ. ನಾವು ಒಂದೇ ವಿಷಯ ಹೇಳುದು, ನಾನು ಈಗ ನನ್ನ ಅಂಡರಲ್ಲಿ ಎಷ್ಟೋ ಜನ ಏಜೆಂಟರು ಇದ್ದಾರೆ. ಏಜೆಂಟ್ ಅಂದರೆ ಅವರ ಸಬ್ ನನ್ನ ಅಂಡರಲ್ಲಿ. ಈಗ ಅವರು ಅವರಿಗೂ ಕಿರಿಕಿರಿ ಆಗ್ತಾ ಉಂಟು, ಅವರಿಗೂ ತೊಂದರೆ ಆಗ್ತಾ ಉಂಟು. ಎಲ್ಲ ನೋಡಬೇಕಲ್ಲ, ನಾವು ಪೊಲೀಸ್ ಸ್ಟೇಷನ್ ಹೋಗಲೇಬೇಕಲ್ಲ. ನಮಗೂ ಮನೆ ಮಕ್ಕಳು ಮರಿ ಮಕ್ಕಳು ಎಲ್ಲ ಇದ್ದಾರೆ. ನಮ್ಮ ನಮ್ಮ ಫ್ಯಾಮಿಲಿ ಉಂಟು, ನಮ್ಮದು ನಮ್ಮದೇ ಬಿಸ್ನೆಸ್ ಉಂಟು, ನಮ್ಮದೇ ಇದು ಉಂಟು, ಎಲ್ಲ ನಮಗೂ ಇದಲ್ಲ ತೊಂದರೆ ಅಲ್ಲ.
ಈಗ ಇಪ್ಪತ್ತನೇ ಬರಕ್ಕೆ ಹೇಳಿದ್ರಲ್ಲ, ಅದೆಂತ ಆಯ್ತು ಈಗ?
ಅದೇ ಈಗ ಇಪ್ಪತ್ತಲ್ಲ ಇಪ್ಪ ನಂಗೆ ಕಾಲೇ ಸಿಗ್ತಾ ಇಲ್ಲ ಅವರು. ನಿಮ್ಮದು ನಿಮ್ಮದು ಪ್ರೈಸ್ ಇದೆ ಬಿಡಿ, ಎಷ್ಟೋ ಜನರ ದುಡ್ಡೇ ಅಲ್ಲಿ ಉಂಟು, ಅವರೊಟ್ಟಿಗೆ ಉಂಟು.
ನಾನು ತುಂಬ ಕಾರ್ಡ್ ಜಂಪ್ ಮಾಡಿಸಿದ್ದೇನೆ ನೆಕ್ಸ್ಟ್ ಸ್ಕೀಮಿಗೆ.
ನಾನು ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಸ್ಕೀಮ್ ಮತ್ತೆ ಹಾಕೀನಿ ಒಂದು ಸಾವಿರ ರೂಪಾಯಿ ನಾನು.
ಹ್ಞೂ ಹ್ಞೂ ಹೌದು, ಅದೇ ಈಗ ಅದೇ ಟೆನ್ಷನ್ ಅಲ್ಲ. ಈಗ ಎಷ್ಟೋ ಜನ ಕಟ್ಟಿದ್ದಾರೆ. ಈಗ ನಮ್ಮದು ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ. ನಾನು ಮೊನ್ನೆಯಿಂದ ಕಾಲ್ ಮಾಡ್ತಾ ಇದ್ದೇನೆ, ನಮಗೆ ಕಾಂಟ್ಯಾಕ್ಟೇ ಸಿಗ್ತಾ ಇಲ್ಲ.
ಅದಕ್ಕಿಂತ ಕಾರ್ಕಳದ ಆಗ್ತದೆ.
ಎಲ್ಲ ಈಗ ನಮಗೆ ತರ್ಟಿವರೆಗೆ ವೆಯ್ಟ್ ಮಾಡಬೇಕು. ನಾನು ಈಗ ತರ್ಟಿವರೆಗೆ ವೆಯ್ಟ್ ಮಾಡ್ತೇನೆ. ಮತ್ತು ನಮ್ಮದು ಎಲ್ಲ ನಾವು ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಲೀಗಲಾಗಿ ಎಲ್ಲ ಮಾಡ್ತೇವೆ.
ಕಾರ್ಕಳದ ಸ್ಕೀಮ್ ಎಲ್ಲ ಡ್ರಾ ಆಗಿದೆ, ಎಲ್ಲರೂ ಕೊಟ್ಟಾರೆ.
ಇಲ್ಲೆಲ್ಲ ಸ್ಕೀಮ್ ಮಾಡುವವರು ಡ್ರಾ ಆಗಿ ಒಂದು ವಾರದ ಒಳಗೆ ಎಲ್ಲ ಐಟಮ್ ಎಲ್ಲ ಕೊಡ್ತಾರೆ.
ಹ್ಞೂ ಗೊತ್ತಾಯಿತು, ಎಲ್ಲ ಗೊತ್ತುಂಟು. ನಾನು ಲಾಸ್ಟ್ ಟೈಮ್ ಮಾತಾಡಿದ್ದೇನೆ ನಿಮ್ಮೊಟ್ಟಿಗೆ. ಅವರು ಎಲ್ಲ ಅವರದ್ದು ಒಂದೊಂದೇ ನಮ್ಗೆ ಈಗ ವಿಷಯ ಹೊರಗೆ ಬರ್ತಾ ಉಂಟು. ಅವರು ಮೊನ್ನೆಯಿಂದ ನಮಗೆ ಒಂದು ಕಾಲಲ್ಲಿ ಹೇಳ್ತಾ ಇದ್ರು, ಮೊನ್ನೆವರೆಗೆ ನಾವು ನೆಕ್ಸ್ಟ್ ಮಂತ್ ಕೊಡ್ತೇವೆ, ಯಾರೆಲ್ಲ ವಿನ್ ಆಗಿದ್ದೇವೆ ಕೊಡ್ತೇವೆ, ನಂತರ ರಿಮೈನಿಂಗು ತರ್ಟಿ ನಂತರ ಕೊಡ್ತೇವೆ. ಈಗ ಅವರ ಇದೇ ಇಲ್ಲ, ಸುಳಿವೇ ಇಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಕಾಲು ಸಿಗ್ತಾ ಇಲ್ಲ. ಈಗ ನಮಗೆ ಟೆನ್ಷನ್ ಆಗಿದೆ. ನಿನ್ನೆ ಅಲ್ಲಿ ಗಲಾಟೆ ಎಲ್ಲ ಮಾಡಿದ್ದಾರೆ, ಇಲ್ಲಿ ಶೈನ್ ಮಾರ್ಟಿಗೆ ಬಂದು ತುಂಬ ಗಲಾಟೆ ಮಾಡಿದ್ದಾರೆ.
ಈಗ ಶೈನ್ ಮಾರ್ಟ್ ಕೂಡ ಬಂದಿದೆಯಾ?
ಬಂದು ಬಂದಿದೆ ಬಂದಿದೆ. ಈಗ ಅದೇ ಒಂದು ಈಗ ವಿಷಯ ಏನಂದರೆ, ಈಗ ತರ್ಟಿವರೆಗೆ ಕಾದು ನೋಡಬೇಕು. ಅವು ಪೊಲೀಸರು ಅದೇ ಹೇಳ್ತಾ ಇದ್ದಾರೆ, ಯಾಕಂದರೆ ಅವರು ವೀಡಿಯೋ ಮಾಡಿದಾರಲ್ಲ, ವೀಡಿಯೋ ಮಾಡಿ ಹಾಕಿದ್ದಾರೆ ತರ್ಟಿಗೆ ಕೊಡ್ತೇವೆ ಅಂತ.
ಹಾಂ.
ಈಗ ತರ್ಟಿವರೆಗೆ ನಾವು ಇದು ನೋಡಿ ಉಂಟಲ್ಲ, ನಂತರ ಏನೆಲ್ಲ.
ಈಗ ನಮಗೂ ತೊಂದರೆ ಆಗಿದೆ. ನಾನು ತುಂಬ ಜನ ಮಾಡಿ ಕೊಟ್ಟಿದ್ದೇನೆ. ನಂದು ಎ ಡಿ ಗ್ರೂಪ್ ಅಂತ ಮಾಡಿ ತುಂಬ ಜನರನ್ನು ಸೇರಿಸಿದ್ದೇನೆ ಮಾರ್ಕೆಟಿಂಗ್ ಮಾಡಿ. ನಾನು ಎಷ್ಟು ಜನ ಮಾಡಿದ್ದೇನೆ ಅಂದರೆ ನನಗೆ ಗೊತ್ತು. ನಂದು ಸೀಸನ್ ಟೂ ಅಲ್ಲಿ ಉಂಟು, ಸೀಸನ್ ತ್ರೀಯಲ್ಲಿ ಉಂಟು. ಆದರೆ ಈಗ ಈ ಥರ ಇವರು ಮೋಸ ಮಾಡ್ತಾರಂತ ನಾವು ಯಾರೂ ಎಣಿಸಲೇ ಇಲ್ಲ. ಯಾಕಂದರೆ ನಮ್ಮೊಟ್ಟಿಗೆ ಇದ್ದವರು, ನಾವು ಒಟ್ಟಿಗೆ ಇದ್ದವರು ಇದ್ದವರು.
ಒಂದು ಬರತ್ತಂತ ಆಸೆಯಲ್ಲೇ ಹಾಕೋದಲ್ಲ, ಈ ಥರ ಮಾಡ್ತಾರೆ.
ಹ್ಮ್ ಅದೇ ನೀವು ನೀವು ಹೇಳುದು ಕರೆಕ್ಟ್. ಎಲ್ಲರೂ ಈಗ ಎಷ್ಟೋ ಜನ ನನಗೆ ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲರೂ ಒಂದೇ ವಿಷಯ, ನಾವು ಎಷ್ಟೋ ಕಷ್ಟದಲ್ಲಿ ದುಡ್ಡು ಹಾಕಿದ್ದು, ಈ ಥರ ಮಾಡ್ತಾರಲ್ಲ, ನಂಗೆ ತುಂಬ ಬೇಸರ ಆಗ್ತದೆ. ನಾವು ನಮ್ಮ ಹಸ್ಬೆಂಡಿಗೂ ಗೊತ್ತಿಲ್ಲ ನಾವು ಕಟ್ಟು.
ಕೊಡ್ಲಿಕ್ಕೆ ಆದ್ಮೇಲೆ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಹ್ಮ್ ಅದೇ ಈಗ ನಾವು ಅದೇ ಪ್ರಾಬ್ಲಮ್ ಆಗಿದೆಲ್ಲ, ಈಗ ಯಾವ ಥರ ಸೊಲ್ಯೂಷನ್ ಆಗ್ತದೆ ಗೊತ್ತಿಲ್ಲ. ಮತ್ತೊಂದು ಸೊಲ್ಯೂಷನ್ ಆಗದಿದ್ದರೆ ನಾವು ಕಾನೂನು ಏನೆಲ್ಲ ಉಂಟು ಪಾಲಿಸ್ಲಿಕ್ಕೆ ಉಂಟು, ಅದೆಲ್ಲ ನಾವು ಮಾಡಲೇಬೇಕು. ಪೊಲೀಸ್ ಸ್ಟೇಷನ್ ಹೋಗಲೇಬೇಕು, ಇಲ್ಲಾಂದ್ರೆ ನಮಗೂ ಕಷ್ಟ. ನಾಳೆಗೆ ನಮ್ಮ ಮನೆಗೆ ಬರ್ಬೋದು, ನಮ್ಮೊಟ್ಟಿಗೆ ಕೇಳ್ಬೋದು, ಅದೆಲ್ಲ ತುಂಬ ಕಷ್ಟ. ಅದಕ್ಕೋಸ್ಕರ ನಾವು ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಅದೆಲ್ಲ ನಾವು ಮಾಡಿ ಮಾಡ್ತೇವೆ.
ನಾವು ದನ ಹೋದಂಗೆ ಕಲ್ಲು ಹೋರಿ ದುಡ್ಡು ಕಟ್ತೀವಿ, ಅವ್ರು ಹಿಂಗೆ ಮಾಡಿದ್ರೆ.
ಹೌದು, ಅದು ಜ ದೇವರು ಬಿಡಲ್ಲ ಅಷ್ಟೇ.
ಹ್ಞೂ.
ದೇವರು ಯಾರೇ ಮೋಸ ಮಾಡ್ತಾರೆ, ಜನ ಜನರ ದುಡ್ಡು ಅವರು ಹೀಗೆ ಇದು ಮಾಡಬಾರ್ದು, ತಿನ್ನಬಾರ್ದು.
ದೇವರು ಬಿಡಲ್ಲ, ಅವ್ರು ನಮಗೆ ಯೋಚನೆ ಮಾಡಲ್ಲ, ದೇವರು ಬಿಡಲ್ಲ.
ಅವರಿಗೆ ಅವರಿಗೆ ಉಂಟಲ್ಲ, ಅವರಿಗೆ ಉಂಟಲ್ಲ, ಕದ್ದು ಆದರೂ ತಿನ್ಬೋದಿತ್ತು, ಇಲ್ಲಾಂದ್ರೆ ಎಲ್ಲಿಯಾದರೂ ಒಂದು ಭಿಕ್ಷೆ ಬೇಡಿ ಆದರೂ ತಿನ್ಬೋದಿತ್ತು. ಈ ಥರ ಮಾಡಬಾರ್ದಿತ್ತು. ತುಂಬ ಬೇಸರದ ವಿಷಯ ಇದು. ಯಾಕೆಂದರೆ ನಾನು ಅವರೊಟ್ಟಿಗೆ ಇದ್ದವನು, ನಾನು ಎಲ್ಲ ಅವರ ಪ್ರತಿಯೊಂದು ಫಂಕ್ಷನಿಗಾಗಲಿ ಎಲ್ಲ ಒಟ್ಟಿಗೆ ನಾವು ಅದರಲ್ಲಿ ಇದ್ದದ್ದು, ಇನ್ವಾಲ್ವ್ಮೆಂಟ್ ಇತ್ತು. ಆದರೆ ಅವರು ನಮಗೂ ಈ ಥರ ಮಾಡಿ ಹೋಗ್ತಾರೆ. ಅವ್ರಿಗೊಂದು ವಿಡಿಯೋ ಮಾಡಿ ಆದರೂ ಹಾಕ್ಬೋದಿತ್ತು, ಈ ಥರ ಪ್ರಾಬ್ಲಮ್ ಆಗಿದೆ, ಎಲ್ಲ ದುಡ್ಡು ನಮ್ಮೊಟ್ಟಿಗೆ ಉಂಟು, ನೀವು ಏಜೆಂಟ್ ಯಾರೆಲ್ಲ ಇದ್ದಾರೆ ಅವರಿಗೆ ತೊಂದರೆ ಕೊಡಬೇಡಿ, ಈ ಥರ ಒಂದು ವಿಡಿಯೋ ಆದರೂ ಹಾಕ್ಬೋದಿತ್ತು. ಆದರೂ ಹಾಕಲಿಲ್ಲ. ನಮಗೂ ಈಗ ನಮಗೆ ಅಲ್ಲ ಪ್ರಾಬ್ಲಮ್ಮು, ಕಸ್ಟಮರ್ ನಮಗೆ ಕಾಲ್ ಮಾಡಿ ಕಿರಿಕಿರಿ ಮಾಡ್ತಾರೆ. ಈ ಥರ ಎಲ್ಲ ಮಾಡಿ ಇವರು ಎಷ್ಟು ದಿನ ಹೋಗ್ತಾರೆ ಮುಂಚೆ ಮುಂದೆ ಹೋಗ್ಲಿಕ್ಕೆ ಆಗಲ್ಲ. ಈಗ ಪೊಲೀಸ್ ಇದೆಲ್ಲ ಬಂದೆಲ್ಲ ಇದು ನೋಡಿ ಹೋಗಿದ್ದಾರೆ, ಏನಾಗ್ತದೆ ಅಂತ ಗೊತ್ತಿಲ್ಲ, ನೋಡುವ, ಕಾದು ನೋಡ್ಬೇಕಷ್ಟೆ.
Okay sir.
ಹಾಂ, ಓಕೆ.
ಏಜೆಂಟ್ನವರು ಜನ ಸೇರಿಸುವುದಕ್ಕಿಂತ ಮೊದಲು ಆಲೋಚನೆ ಮಾಡಬೇಕು, ಅದು ಹೇಗೆ ಉಂಟು, ಅದರ ಬಾಸ್ ಹೇಗಿದ್ದಾರೆ, ಪಾರ್ಟ್ನರ್ಸ್ನವರು ಹೇಗಿದ್ದಾರೆ, ಅದು ಅವರು ಕೊಡದಿದ್ದರೆ ನಮಗೆ ನಾಳೆ ನಾವೇ ಕೊಡ್ಲಿಕ್ಕೆ ಆಗ್ಬೋದು ಅಂತ ಹೇಳಿ ಅವರಲ್ಲೇ ನೆನೆಸ್ಬೇಕು. ಅದು ಬಿಟ್ಟು ಈಗ ಅದು ನಾವಲ್ಲ ಜವಾಬ್ದಾರಿ ಅಂತ ಹೇಳಿದರೆ ಆಗುದಿಲ್ಲ. ಅದು ನೀವು ಅವರು ಕಮಿಷನ್ ತೆಗೆಯುವಾಗ ಆಲೋಚನೆ ಮಾಡಬೇಕು. ಕಮಿಷನ್ ತೆಗೆಯುವುದಿಲ್ಲ, ಸಂಬಳವ ಏನಾದರೂ ತೆಗೀಲಿ. ಜನ ಸೇರಿಸುವಾಗ ನಾವು ಅವರನ್ನು ಬಣ್ಣನೆ ಮಾಡಿ ಹೇಳ್ತಾರಲ್ಲ, ಕಲರ್ ಕಲರ್ ಬಣ್ಣ ಹೊಡೀತಾರೆ ನಮಗೆ. ಹೇಗೆ ಆ, ಅದು ಒಳ್ಳೆಯದು ಸ್ಕೀಮು, ಅದು ಹಾಗೆ ಅದು ಹೀಗೆ, ಅದು ಹೇಳುವಾಗ ಇವರ ಆಲೋಚನೆ ಮಾಡಬೇಕು. ಅಂದರೆ ಇನ್ನು ಹಿಡಿಯುವುದು ಬಾಸ್ನನ್ನಲ್ಲ, ಯಾರು ಏಜೆಂಟ್ ಯಾರನ್ನು ಸೇರಿಸಿದ್ದಾರೆ ಅವರೇ ಚಪ್ಪಲಿಯಲ್ಲಿ ಹೊಡಿತಾರೆ ಇನ್ನು.